ಅಥಣಿ ತಾಲೂಕಿನ ಹುಲಗಬಾಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಸಿದ್ದು ಕಬ್ಬೂರ ಅವಿರೋಧ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷ ಸ್ಥಾನ ವಹಿಸಿಕೊಂಡ ನಂತರ ಸಿದ್ದು ಕಬ್ಬೂರ ಮಾತನಾಡಿ, ಗ್ರಾಮದ ಎಲ್ಲ ಹಿರಿಯರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ನನ್ನ ಮೇಲೆ ವಿಶ್ವಾಸ ಇಟ್ಟು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿ ಗ್ರಾಮದ ಅಭಿವೃದ್ಧಿಯ ಜವಾಬ್ದಾರಿ ನನಗೆ ವಹಿಸಿಕೊಟ್ಟಿದ್ದಾರೆ. ಗ್ರಾಮಸ್ಥರು ಇಟ್ಟಿರುವ ವಿಶ್ವಾಸವನ್ನು ಉಳಿಸುವ ನಿಟ್ಟಿನಲ್ಲಿ ಪಕ್ಷಾತೀತವಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇನೆ ಎಂದು ತಿಳಿಸಿದರು. ನಂತರ ಗ್ರಾಮ ಪಂಚಾಯತ ಸದಸ್ಯ ನಾಗರಾಜ ಕಾಂಬಳೆ ಮಾತನಾಡಿ, ಹುಲಗಬಾಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಸಿದ್ದು ಕಬ್ಬೂರ ಅವಿರೋಧ ಆಯ್ಕೆಯಾಗಿದ್ದಾರೆ. ಗ್ರಾಮದ ಹಿರಿಯರು, ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರ ಸಹಮತದಿಂದ ಸಿದ್ದು ಕಬ್ಬೂರ ಅವರ ಆಯ್ಕೆಯಾಗಿದ್ದು, ಗ್ರಾಮದ ಬಹುದಿನಗಳ ಜ್ವಲಂತ ಸಮಸ್ಯೆಗಳಾದ ಶುದ್ಧ ಕುಡಿಯುವ ನೀರು, ಒಳಚರಂಡಿ, ಕೃಷ್ಣಾ ನದಿ ಪ್ರವಾಹ ಸಂತ್ರಸ್ತರಿಗೆ ಪರಿಹಾರ ಹಾಗೂ ಶಾಶ್ವತ ಪುನರ್ವಸತಿ ಕಲ್ಪಿಸುವ ಮಹತ್ತರವಾದ ಜವಾಬ್ದಾರಿ ಅಧ್ಯಕ್ಷರ ಹೆಗಲಿಗೆ ಹಾಕಿದ್ದೇವೆ. ಈ ಮಹತ್ವದ ಜವಾಬ್ದಾರಿಯನ್ನು ಇವರು ಯಶಸ್ವಿಯಾಗಿ ನಿಭಾಯಿಸುತ್ತಾರೆ ಎಂದು ನಂಬಿಕೆ ಇದೆ ಎಂದು ಹೇಳಿದರು. ಚುನಾವಣಾಧಿಕಾರಿಯಾಗಿ ತಾಲೂಕಾ ಪಂಚಾಯತ ಕಾರ್ಯನಿರ್ವಾಹಕ ಅಧಿಕಾರಿ ಶಿವಾನಂದ ಕಲ್ಲಾಪುರ ಅವರು ಚುನಾವಣಾ ಪ್ರಕ್ರಿಯೆ ಪೂರ್ಣಗೊಳಿಸಿ ಅವಿರೋಧ ಆಯ್ಕೆಯಾಗಿದ್ದನ್ನು ಪ್ರಕಟಿಸಿದರು. ಈ ಸಂದರ್ಭದಲ್ಲಿ ಪಿಡಿಒ ನಾಗರಾಜ ಕಾಂಬಳೆ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಾರುತಿ ಹರಾಳೆ, ರಮೇಶ್ ಪಾಟೀಲ, ರವಿಗೌಡ ಪಾಟೀಲ, ಶಾಂತಾ ಪಡೋಲಕರ್, ಕಸ್ತೂರಿ ಮೂರಬಟ್ಟೆ, ಶ್ರೀಶೈಲ ಗಿರಿಮಲ್ಲನವರ, ಸಹದೇವ ಇಂಗಳೆ, ರೂಪಾ ಯಾದವ್, ಹಿರಿಯ ಮುಖಂಡರಾದ ಗಣಪತಿ ಯಾದವ್, ಸಂತೋಷ್ ಪಾಟೀಲ, ಅರುಣ ಪಾಟೀಲ, ತಮ್ಮಣ್ಣ ಅಡಗಲೆ, ಶಿವಾಜಿ ಶಿಂದೆ, ಮುರಸಿದ್ದ ಕಬ್ಬೂರ, ದಿಲೀಪ ಕಾಂಬಳೆ, ಸುರೇಶ ಯಾದವ, ರಾಜು ಗಡ್ಡೇಕರ, ಅಪ್ಪು ನಾಗನಾಥ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇಂದು ಹುಲಗಬಾಳ ಗ್ರಾಮದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿತ್ತು. ಈಗಾಗಲೇ ಈ ಹಿಂದುಳಿದ ವರ್ಗ ಅ ಕೆಟಗರಿ ಒಳಗೆ ಅಧ್ಯಕ್ಷರಾಗಿದ್ದರು ಅಣ್ಣಪ್ಪ ಡೋವಿಪಡಿ ಅಂತಂದೇಳಿ. ಒಪ್ಪಂದದ ಮೇರೆಗೆ ಅವರು ಸಿದ್ದು ಕಬ್ಬೂರ್ ಅವರಿಗೆ ಇವತ್ತು ಅಧ್ಯಕ್ಷ ಸ್ಥಾನವನ್ನು ಬಿಟ್ಟುಕೊಟ್ರು. ಯಾವುದೇ ರಾಜೀನಾಮೆ, ಯಾವುದೇ ಒಂದು ಇಲ್ಲ, ಅವಿರೋಧವಾಗಿ ಇವತ್ತು ಸಿದ್ದು ಕಬ್ಬೂರ್ ಅವರು ಆಯ್ಕೆಯಾಗಿರ್ತಾರೆ. ಸಿದ್ದು ಕಬ್ಬೂರ್ ಅವರು ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರೋದಕ್ಕೆ ಗ್ರಾಮದ ಎಲ್ಲ ಸಂಪೂರ್ಣ ಹಿರಿಯರು, ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಕೂಡ ಅವರಿಗೆ ಒಪ್ಪಿಗೆಯನ್ನು ಕೊಟ್ಟಿರ್ತಾರೆ. ಇವತ್ತಿನ ಹಿಡ್ಕೊಂಡು ಈ ಗ್ರಾಮದ ಅಧ್ಯಕ್ಷರಾಗಿ ಸಿದ್ದು ಕಬ್ಬೂರ್ ಅವರ ಆಯ್ಕೆಯಾಗಿರ್ತಾರೆ, ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಜೊತೆಗೆ ಇವತ್ತು ಗ್ರಾಮದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಸಿದ್ದು ಕಬ್ಬೂರ್ ಅವರು ಗ್ರಾಮದೊಳಗೆ ಅನೇಕ ಜ್ವಲಂತ ಸಮಸ್ಯೆಗಳದಾವ. ಕುಡಿಯೋ ನೀರಿನ ಸಮಸ್ಯೆ ಆಗಿರ್ಬೋದು, ವಿದ್ಯುತ್ ಸಮಸ್ಯೆ ಆಗಿರ್ಬೋದು, ನಮ್ಮ ಕೃಷ್ಣಾ ನದಿಗೆ ಪ್ರವಾಹ ಬಂದಿರತಕ್ಕಂಥ ಸಂದರ್ಭದಲ್ಲಿ ಸಂತ್ರಸ್ತರಿಗೆ ಪರಿಹಾರ ಬರದೇ ಇರತಕ್ಕಂಥದ್ದಾಗಿರ್ಬೋದು, ಅದರ ಜೊತೆಗೆ ಶಾಶ್ವತ ಪುನರ್ವಸತಿಯ ಒಂದು ಜವಾಬ್ದಾರಿಯನ್ನು ಅವರು ಇವತ್ತು ಹೆಗಲಿಗೆ ಹೊತ್ಕೊಂಡಿರ್ತಾರೆ. ಸಾಧ್ಯ ಆದಷ್ಟು ಮಟ್ಟಿಗೆ ಅವರು ಈ ಎಲ್ಲ ಕಾರ್ಯಗಳನ್ನು ಯಶಸ್ವಿಗೊಳಿಸ್ತಾರೆ ಅಂತಂದೇಳಿ ನಮಗೆ ಭರವಸೆ ಐತೆ.
ಏನಿಲ್ಲ, ನಮ್ದು ಅಡಿ ಚೋರ್ಸ್ನಾಗ ಎರಡು ಚೇಂಜಸ್ ಮಾಡೋದಿತ್ತು ರೀ. ಒಂದಕ್ಕೊಂದು ಹೊಂದಾಣಿಕೆಲೆ ಮಾಡಿಸಿದ್ವು.
ಮತ್ತು ಈಗ ಏನೈತ್ಲೆ, ಈಗ ಸಿದ್ದು ಕಬ್ಬೂರ ಇವರಿಗೆ ಕೊಟ್ಟದ್ರಾಗ ಅವನ ವತಿಯಿಂದ ಅದು ಕರ್ಕೊಂಡ ಎಲ್ಲ ಪಕ್ಷ ವತಿಯಿಂದ ಎಲ್ಲ ಬೆಂಬಲ ತೊಗೊಂಡ ಊರ ವತಿಯಿಂದ ಕೆಲಸ ಮಾಡ್ತಾನೋ, ಯೋಗ್ಯ ಅದಾನು. ಅದಕ್ಕೆ ಇವಂಗ ಕೊಟ್ಟದು. ಅಗದಿ ಚಲೋ ತಂಗ ನಡ್ಸ್ಕೊಂಡು ಹೋಗ್ತಾನ ಅನ್ನೋದು ನಮ್ಗೆ ಗ್ಯಾರಂಟಿ ಐತಿ.